ದಾಯಾದಿಗಳ ಕಲಹ, ಬೆಳೆಯುತ್ತಿದ್ದ ಕಬ್ಬಿಗೆ ಕುಡುಗೋಲಿನಿಂದ ಕೊಚ್ಚಿದ ದಾಯಾದಿ. ನರಸೀಪುರ ತಾಲೂಕಿನ ಕೆಂಪೇಗೌಡನ ಕೊಪ್ಪಲು ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೆಂಪೇಗೌಡನ ಕೊಪ್ಪಲು ಗ್ರಾಮದ ಸಿದ್ದಯ್ಯ ಎಂಬುವರಿಗೆ ಸೇರಿದ ಜಮೀನು ಇದಾಗಿದೆ. ಸಿದ್ದಯ್ಯನವರ ದಾಯಾದಿ ಹೊಂಬೇಗೌಡರಿಂದ ಕೃತ್ಯ. ಕಬ್ಬನ್ನ ನಾವೇ ಕತ್ತರಿಸುತ್ತೇವೆ ಎಂದು ತಿಳಿಸಿ ಕೊಚ್ಚಿ ಹಾಕಿರುವ ದುಷ್ಕರ್ಮಿಗಳು. ಹದಿನಾಲ್ಕು ಕುಂಟೆ ಕಬ್ಬಿನ ಬೆಳೆಯನ್ನ ತರಿದು ಹಾಕಿರುವ ಹೊಂಬೇಗೌಡ ಮತ್ತು ಸಹಚರರು. ದಿಕ್ಕು ತೋಚದೆ ಕಂಗಾಲಾಗಿರುವ ರೈತ ಸಿದ್ದಯ್ಯ. ಇನ್ನು ಈ ಸಂಬಂಧ ಬನ್ನೂರು ಪೊಲೀಸ್ ಠಾಣೆಗೆ ದೂರು ನೀಡಿರುವ ಸಿದ್ದರಾಯನವರ ಕುಟುಂಬ.
ಅವ್ರಿಗೇನಿಲ್ಲ, ಪಿತ್ರಾರ್ಜಿತ ಆಸ್ತಿಗೆ ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ವು. ಕೋರ್ಟು ನಮ್ಮಂತ ತೀರ್ಮಾನ ಕೊಡ್ತು. ತೀರ್ಮಾನ ಕೊಡುತ್ತಲೇ ಅಲ್ಲಿ ಕಡ್ಡಿ ಕಸ ಬೆಳ್ಕೊಂಡಿತ್ತು. ನಾವು ಹೋಗಿ ಅದನ್ನು ಕ್ಲೀನ್ ಮಾಡೋಕೆ ಹೋಗಿದ್ದು, ಮಾಡ್ಸೋಕೆ ಹೋಗಿದ್ದು. ಅಲ್ಲಿಗೆ ಬಂದರು ಇವರು, ನೋಡಿದ್ರು, ನಮ್ಮನ್ನೇನು ತರಿಬೇಡಿ ಬುಡಿಬೇಡಿ ಅಂತ ಅಂತ ಏನೂ ಕೇಳಲಿಲ್ಲ. ಇಲ್ಲಿ ನೋಡ್ಬಿಟ್ಟದ್ದ ಬಂದದ್ದ ಪಟ್ಟಂತ ಕಬ್ಬು ತರ್ದು ಹಾಕ್ತೀವಿ ಕಣೋ ಅಂತ ಅಂದ್ಬಿಟ್ಟದ್ದ ಬಂದ್ಬಿಟ್ರು. ಇಲ್ಲಿ ಬತ್ಲೆ ನಾವೇನು ಮಾಡಿದ್ಮೋ, ಒಂದು ಹುಡುಗನ ಕಳಿಸಿ ಕಳಿಸಿದ್ಮೋ, ನೋಡು ನೋಡ್ಕೊಬರ್ರಿ ಅಂತ. ನಾವೆಲ್ಲ ಬರೋ ಹೊತ್ತಿಗೆ ಇಷ್ಟಾಗಲ ತರ್ದು ಹಾಕ್ಬಿಟ್ಟಿದ್ದೆ, ಪತ್ತನೇ ಇಲ್ಲ. ಇದು ನಮ್ಮ ದೊಡ್ಡಪ್ಪನ ಜಮೀನು, ಅವರು ಗುತ್ತಿಗೆ ಕೊಟ್ಟಿದ್ರು. ನಾವು ಇನ್ನೂ ಆಗುವ ಮಾಡತ್ಲೇ ಆಮಿ, ನಮ್ಮ ಅಪ್ಪವ್ರ ಕಾಲದಿಂದಲೂ ಅವರು ಕೊಟ್ಟಿದ್ದದ್ದು ಮಾಡತ್ಲೇ ಆಮಿ ನಾವು. ಇದಕ್ಕೆ ಕೋರ್ಟ್ನಲ್ಲಿ ಕೇಸ್ ಅದ, ನೀವು ಆರ್ ಟಿ ಸಿ ಮತ್ತೊಂದು ಪೋಡು ಗೀಡು ಏನೂ ಎಂಟ್ರಿ ಮಾಡೋಕೆ ಕೂಡ್ದು ಅಂತ ಕಂಪ್ಲೇಂಟ್ ಬೇರೆ ಕೊಟ್ಟವ್ರೆ ಇದ್ರ ಮೇಲೆ. ನಮಗೆ ಇಪ್ಪತ್ನಾಲ್ಕು ಗುಂಟೆ ಇರಬೇಕಾಯಿತು, ಅದರಲ್ಲಿ ಹನ್ನೆರಡು ಗುಂಟೆ ಖಾತೆ ಮಾಡಿಸ್ಕೊಂಡು ಇನ್ನು ಹನ್ನೆರಡು ಗುಂಟೆ ನಮಗೆ ಬಿಟ್ಟವ್ರೆ. ಇದು ಗುಂಟೆಯಲ್ಲಿ ಮೂರು ಜನಕ್ಕೂ ಬೆಂಗಳೂರು ಹೈಕೋರ್ಟ್ನಲ್ಲಿ ಸಿವಿಲ್ನಲ್ಲಿ ತೀರ್ಮಾನ ಆಗಿರೋದು ಬರೀ ಏಳೇಳು ಗುಂಟೆ ಅವ್ರಿಗೆ. ಇಪ್ಪತ್ನಾಲ್ಕು ಗುಂಟೆ ಇದು ನಮ್ಮ ರೆಕಾರ್ಡ್ ಇಲ್ಲ ಅವನಿಗೆ. ಸಿದ್ದೇಗೌಡರ ಜಮೀನೇ ರೆಕಾರ್ಡ್ ಇರೋದು. ಅವ್ರ ಮುಖಾಂತರನೇ ನಾವು ಆರಂಭ ಮಾಡ್ಕೊ ಹೋಯ್ತಾ ಇರೋದು. ಅದು ಬಿಟ್ಟು ಈಗ ನನಗೆ ಭಾಗ ಬರಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಾ ತರಿಸ್ತೀನಿ ಅಂತ ಹೇಳಿ ಅಪವಾದ ಹೇಳ್ದೆ ನಿನ್ನೆ.
ಬೇರೆ ಕಲಹ ಜಮೀನು ವ್ಯಾಜ್ಯಕ್ಕೆ ಹೋಗಿ ಅದು ನಮ್ಮಂತೆ ಆಗಿತ್ತು ಕೋರ್ಟಲ್ಲಿ. ನಾವು ಅದನ್ನು ಕ್ಲೀನ್ ಮಾಡೋಕೆ ಹೋಗಿದ್ವು. ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಇವರು ಏಕಾಏಕಿ ಬಂದು ನಮಗೆ ಗೊತ್ತಿಲ್ಲದಂತಲೇ ನಾ ಒಂಬೇಗೌಡ, ಮನು, ಸಚಿನು, ಮರಿಗೌಡ ಅನ್ನಿಯವರು ಬಂದು ನಾಲ್ಕು ಜನ ಸೇರಿ ನಮ್ಮ ಕಬ್ಬು ಆರು ತಿಂಗಳ ಕಬ್ಬನ್ನು ಅರ್ಧ ಮಟ್ಟಕ್ಕೆ ಕಟ್ ಮಾಡವ್ರೆ. ನಾವು ಬಂದು ಪ್ಲ್ಯಾಟ್ ನೋಡುವಷ್ಟರಲ್ಲಿ ಅವರು ಕೇಳಿದ್ವೋ ಬಂದು, ಆಗ ನೀನು ಯಾರು ಕೇಳೋಕೆ ಅಂದ್ಬಿಟ್ಟು ಮಚ್ಚು ಮ ಕೊಳ್ಳಿ ಕುಡ್ಲು ಎಲ್ಲ ತಕ ಬಂದರು ನಮ್ಗೆ ಹೊಡಿಕೆ, ನಮಗೆ ನಮ್ಮ ತಂದೆಗೆ. ಆಗ ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಇರುವಂಥವು ನಾವು ರೈತರು ಸಾಲ ಮಾಡಿದ್ದೀನಿ. ಒಡವೆ ಇಟ್ಟಿದ್ದೀನಿ ವಿಜಯ ಬ್ಯಾಂಕ್ಗೆ ತೊಂಬತ್ತು ಸಾವಿರಕ್ಕೆ. ಪುನಃ ಕೃಷಿ ಸಾಲ ಅದೇ ನಾ ಮೂವತ್ತು ಸಾವಿರ. ಅದಕ್ಕೆ ನನಗೆ ಇದು ಏನು ನಷ್ಟ ಆಗದೆ ಅದಕ್ಕೆ ಪರಿಹಾರ ಕಡಿಸ್ಕೊಡ್ಬೇಕು ಆರಕ್ಷಕ ಠಾಣೆಯವರು ಅಂತ ನಾನು ಅವರಲ್ಲಿ ತಮ್ಮಲ್ಲಿ.
ಹಾಂ.